Hello everyone, welcome to Study Zone. ಇವತ್ತಿನ ತರಗತಿಯಲ್ಲಿ P D O exams H K ರೀಜನಲ್ಲಿ H K P D O ಆಯ್ತಲ್ವ exam, ಅದರಲ್ಲಿರುವಂತಹ land reforms ಬಗ್ಗೆ ಬಂದಿರುವಂಥ ಕ್ವಶನ್ಸ್ನ ಸಾಲ್ವ್ ಮಾಡೋಣ. ಹಾಗೆ ಆ ಇವೆರಡು ಕ್ಲಾಸಸ್ನ ನನ್ನ ಚಾನಲಲ್ಲಿ ಇವೆರಡು ಕ್ಲಾಸಸ್ನ ಯಾರು ನೋಡಿದ್ದೀರೋ ಅವರು ಅವಿಷ್ಟು ಕ್ವಶನ್ಸ್ನ ಹಂಡ್ರೆಡ್ ಪರ್ಸೆಂಟ್ ರೈಟ್ ಮಾಡಿರ್ತೀರ. ನಮ್ಮ ಹುಡುಗರು ಯಾರ್ಯಾರು ಆಲ್ರೆಡಿ ನೋಡಿದಿರೋ ನಿಮಗೆಲ್ಲ ಗೊತ್ತೇ ಇರುತ್ತೆ, ಆ ಕ್ವಶನ್ಸ್ ಎಲ್ಲ ನೀವು ರೈಟ್ ಮಾಡೇ ಮಾಡಿರ್ತೀರ. ಆದರೂ ಒಂದು ಕ್ವಶನ್ನು ಕನ್ಫ್ಯೂಷನ್ ಇದೆ, ಅದನ್ನು ಕೂಡ ನಾನು ಎಲ್ಲಿ ಹೇಳಿದ್ದೀನಿ ಅಂತ ಕೂಡ ಹೇಳ್ತೀನಿ. ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ನೆಕ್ಸ್ಟಲ್ಲೇ ಹಾಕಿದ್ದೀನಿ ನಾನು. ಈ ಕ್ಲಾಸಸ್ಸು ಈ ಕ್ವಶನ್ನು ಇಲ್ಲಿ ಬಂದಿದೆ ಅಂದರೆ ಇದ್ರ ಬಗ್ಗೆ ನಾನು ಇಲ್ಲಿ ಹೇಳಿದ್ದೀನಿ ಅಂತ. ಇವೆರಡು ಕ್ಲಾಸ್ ನೋಡಿದರೆ ನೀವು ಇವೆರಡು ಕ್ಲಾಸು ಕಂಪ್ಲೀಟಾಗಿ ನೋಡಿದರೆ ಬಂದಿರೋ ಕ್ವಶನ್ಸು ನೀವು ಶೋರ್ ಶಾರ್ಟಾಗಿ ಕರೆಕ್ಟಾಗಿ ಆನ್ಸರ್ ಮಾಡಿರ್ತೀರ. ಓಕೆನಾ? ಇವು ಎಲ್ಲಿ ಸಿಗ್ತವೆ ಅಂದರೆ land reforms study zone ಅಂತ ಹೊಡೆದ್ರೆ ನನ್ನ ಚಾನಲಲ್ಲೇ ಸಿಗುತ್ತೆ. ಇದು ಆಲ್ರೆಡಿ ನೋಡಿ ಏಯ್ಟ್ ತೌಸಂಡ್ ಆಗಿದೆ. ನಾನು ಜಸ್ಟ್ ಟೂ ವೀಕ್ಸ್ ಆಯಿತು ಹಾಕಿ, ಒನ್ ವೀಕ್ಸ್ ನಾನು ಕ್ಲಾಸೇ ಮಾಡಿರಲಿಲ್ಲ, ಏನೋ ಸ್ವಲ್ಪ ಬೇರೆ ಕೆಲಸದಿಂದ ಹಾಕಿ ಟೂ ವೀಕ್ಸ್ ಆಯಿತು. ಅದರಲ್ಲಿ ಏಯ್ಟ್ ತೌಸಂಡ್ ವ್ಯೂಸ್ ಆಗಿದ್ದಾವೆ. ಅದು ಎರಡೂ ಕ್ಲಾಸನ್ನು ನೋಡಿದರೆ ನಿಮಗೆ ಎನಫು ನಿನ್ನೆ ಬಂದಿರೋ ಪೇಪರಲ್ಲಿ, ಮೊನ್ನೆ ಬಂದಿರೋ ಪೇಪರಲ್ಲಿ. ಓಕೆನಾ? ಕ್ವಶನ್ಸ್ ಏನಿತ್ತಂದರೆ, ಭಾರತ ಸರ್ಕಾರವು ಯಾರ ಅಧ್ಯಕ್ಷತೆಯಲ್ಲಿ ಭೂ ಸುಧಾರಣಾ ಆಯೋಗವನ್ನು ರಚಿಸಿತ್ತು ಅಂತ ಕೇಳಿದೆ ನಾನು ಕೇಳಿದ್ದಾನೆ. ಅದರಲ್ಲಿ ಭಾಳ ಹುಡುಗರು ಏನು ಮಾಡ್ಕೊಂಡಿದ್ದಾರೆ ಅಂದರೆ, ಬಿ ಡಿ ಜತ್ತಿ ಅಂತ ಬಂದ ಕೂಡಲೇ maximum ಹುಡುಗರು ಇಲ್ಲೇ ಟ್ರ್ಯಾಪ್ ಆಗಿದ್ದಾರೆ, ಬಿ ಡಿ ಜತ್ತಿ ಅಂತ. ಬಟ್ ಇದಕ್ಕೆ ಆನ್ಸರು ಬಿ ಡಿ ಜತ್ತಿ ಅಲ್ಲ, ಇದಕ್ಕೆ ಜಿ ಸಿ ಕುಮಾರಪ್ಪ ಸಮಿತಿ. ಜಿ ಸಿ ಕುಮಾರಪ್ಪ ಇದು ಯಾಕಂತ ಅಂದರೆ, ಬಿ ಡಿ ಜತ್ತಿ ಯಾವಾಗ ಬರ್ತಾರೆ ಅಂದರೆ, ಇವರು ಮೈಸೂರು ಅಂತ ಬರುತ್ತೆ, ಮೈಸೂರು ಸುಧಾರಣಾ ಆಯೋಗ ಅಂತ. ಅವಾಗ ಬಂತಂದರೆ B D Jatti right. But question ಏನು ಕೇಳ್ತಾನೆ, ಭಾರತ ಸರ್ಕಾರ ಅಂತ ಕೇಳಿದ್ದಾರೆ ನೋಡಿ. ಇದನ್ನು ಸರಿಯಾಗಿ ಓದಿದರೆ ನೀವು ಜಿ ಸಿ ಕುಮಾರಪ್ಪ ಸಮಿತಿ ಇದಕ್ಕೆ ರೈಟ್ ಆನ್ಸರ್. ಹಂಗಂದ್ರೆ ನಿಮಗೆ ಮತ್ತೆ ಇದು ಅನ್ಸುತ್ತೆ, ಸರ್ ಹಾಗಾದರೆ ನೀವು ಕ್ಲಾಸ್ ಮಾಡಿದ್ದೀರಾ? ಹೌದಪ್ಪ, ಮಾಡಿದ್ದೀನಿ ನಾನು ಇದನ್ನ, ಇದ್ರ ಬಗ್ಗೆ ನಾನು ಆಲ್ರೆಡಿ ಮಾಡಿದ್ದೀನಿ. ಓಕೆ, ಎಲ್ಲೆಂತ ಈಗ ನಾನು ತೋರಿಸ್ತೀನಿ ನೋಡ್ರಿ ಅದನ್ನು. ಇದಕ್ಕೆ ಆನ್ಸರ್ ಏನಂದರೆ, ನಿನ್ನೆ ಕೀ ಆನ್ಸರ್ ಕೂಡ ಬಿಟ್ಟರು, ಇದು ಜಿ ಸಿ ಕುಮಾರಪ್ಪ ಸಮಿತಿ, ಇದು final key answer. Final K P S C ಕೂಡ ಕೀ ಆನ್ಸರ್ ಫೈನಲ್ಲೇ. ಅದರಲ್ಲಿ ಏನು ಇಲ್ಲ. ಮತ್ತೆ ಅವನು ಇದು ಕುಮಾರ್ ಇದೇನಿದು ಬಿ ಡಿ ಜೊತೆ ಬರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಬಿ ಡಿ ಜೊತೆ ಬರೋದು ಮೈಸೂರಲ್ಲಿ, ಅವ್ರು ಕೇಳ್ತಿರೋದು ಭಾರತ ಸರ್ಕಾರ ಅಂತ. ಇದು ಅರ್ಜೆನ್ಸಿಯಲ್ಲಿ ನೈನ್ಟೀನ್ ಫಾರ್ಟಿ ಸೆವೆನಲ್ಲೇ ಮಾಡ್ತಾರೆ. ಇದು ಬಿ ಡಿ ಜೊತೆ ಬರೋದು ನೈನ್ಟೀನ್ ಫಿಫ್ಟಿ ಫಿಫ್ಟಿ ಸೆವೆನಲ್ಲಿ ಬಂದು ಅದು ಆ್ಯಕ್ಟ್ ಆಗೋದು ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಆ್ಯಕ್ಟ್ ಆಗುತ್ತೆ. ಇದು ಇವಾಗ ಬರೋದು, ಇದು ಹತ್ತು ವರ್ಷ ಗ್ಯಾಪ್ ಇದೆ ನೋಡಿ. ಭಾರತ ಸರ್ಕಾರ ಅರ್ಜೆನ್ಸಿಯಲ್ಲಿ ಮಾಡೋದು ಜಿ ಸಿ ಕುಮಾರಪ್ಪ ಸಮಿತಿ. ಸ್ವತಂತ್ರ ಸಿಕ್ಕ ನಂತರ ಅತ್ಯಂತ ಮೊದಲ ಮೊಟ್ಟ ಮೊದಲ ಬಂದಿದ್ದೇ ಜಿ ಸಿ ಕುಮಾರಪ್ಪ ಸಮಿತಿ ಬರುತ್ತೆ. ಭೂ ಸುಧಾರಣೆ ಬಗ್ಗೆ ಏನಾದರೂ ಸುಧಾರಣೆ ಮಾಡಬೇಕು ಅನ್ನೋ ಅದಕ್ಕೋಸ್ಕರ.
ಆಯಿತಾ? ಜಿ ಸಿ ಕುಮಾರಪ್ಪ ಸಮಿತಿ ಇದಕ್ಕೆ ರೈಟ್ ಆನ್ಸರ್. ಯಾರ್ಯಾರು ಇದಕ್ಕೆ ರೈಟ್ ಹಾಕೊಂಡಿದ್ರು, ಅಪ್ಲೈ ಕರೆಕ್ಟ್ ಅಪ್ಲೈ ಬರೆದಿದ್ರು, ಇದು ರೈಟ್ ಆನ್ಸರ್. ಆಮೇಲೆ ಕನ್ಫ್ಯೂಸ್ ಭಾಳ ಹುಡುಗರು ಏನು ಮಾಡಿದಾರೆ ಅಂದರೆ, ತಲೆ ಕೆಡ್ಸ್ಕೊಬೇಡ್ರಿ ನೀವು, ಇದು ಭಾಳ ಹುಡುಗರು ಟ್ರ್ಯಾಪ್ ಆಗಿದ್ದಾರೆ ಇದರಲ್ಲಿ. ಭಾಳ ಹುಡುಗರು ಜಿ ಸಿ ಬಿ ಡಿ ಜತ್ತಿನೇ ಆನ್ಸರ್ ಮಾಡಿ ಬಂದಿದ್ದಾರೆ. ಇದಕ್ಕೆ right answer G C Kumarappa ಸಮಿತಿ, ಭಾರತ ಸರ್ಕಾರದ್ದು. ಓಕೆನಾ? ಇದನ್ನು ನಾನು ನನ್ನ ಕ್ಲಾಸಲ್ಲಿ ಎಲ್ಲಿ ಹೇಳ್ತೀನಿ ಅಂತ ಅಂದರೆ ಇಲ್ಲಿದೆ ನೋಡಿರಿ. ಅದೇ ಎರಡು ವೀಡಿಯೋ ತೋರಿಸಿದ್ನಲ್ಲ, ಕೆಳಗಲ್ಲಿ ವೀಡಿಯೋ ಫಾರ್ಟಿ ನೈನ್ ಮಿನಿಟ್ಸ್ ಏನೈತಲ್ವ ಅದರಲ್ಲಿ ಹತ್ತನೇ ಸ್ಲೈಡಲ್ಲಿದೆ. ಆಮೇಲೆ ಹದಿನೆಂಟನೇ ಸ್ಲೈಡಲ್ಲಿ ಸೈಡಲ್ಲಿ ಅದೇ ವಿಡಿಯೋದಲ್ಲಿ G D G D B D Jatti ಸಮಿತಿ ಇದು ಇಲ್ಲಿದೆ. ಮೈಸೂರು ಇಲ್ಲಿದೆ ನೋಡಿ. ಮೈಸೂರು ಸರ್ಕಾರಕ್ಕೆ ಅಂದರೆ ಕರ್ನಾಟಕ ರಿಲೇಟೆಡ್ ಇದು. ಕರ್ನಾಟಕ ರಿಲೇಟೆಡ್ ಅಂತ ಕೇಳಿದರೆ ಜತ್ತಿ ಸಮಿತಿ ರೈಟು. ಆದರೆ ಅವ್ರು ಕೇಳಿರೋದು ಸ್ವಾತಂತ್ರ್ಯದ ಇದು ದೇಶದ ಅಂತ ಕೇಳಿದರೆ ಕುಮಾರಪ್ಪ ಸಮಿತಿ ಇಲ್ಲೇ ಕೇಳಿದ್ರು ನೋಡ್ರಿ. ಕುಮಾರಪ್ಪ ಸಮಿತಿ ಇದು ದೇಶದ ಮೊದಲ ಹೆಜ್ಜೆ ಅಂತ ಹೇಳಿದೆ ನಾನು. ಓಕೆನಾ? ಇದು ಕುಮಾರಪ್ಪ ಸಮಿತಿ ಅಂತ ಬಂದರೆ ಮೊಟ್ಟ ಮೊದಲ. ಅದೇ ಕರ್ನಾಟಕದಲ್ಲಿ ಅಂತ ಬಂದರೆ ಬಿ ಡಿ ಜತ್ತಿ ರೈಟು. ಅಲ್ಲಿ ಹುಡುಗರು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಹುಡುಗರು, ನನಗೆ ಗೊತ್ತಾಯ್ತು ಅದು. ಹುಡುಗರೆಲ್ಲ ಹೇಳ್ತಿದ್ರು ಇಲ್ಲ ಸರ್ ಅದು ಬಿ ಡಿ ಜತ್ತಿ ಬಿ ಡಿ ಜತ್ತಿ ಹಾಕಿದ್ದೀವಿ ಅಂತ. ಬಟ್ ಅದು ಭಾರತ ಅಂತ ಕೊಟ್ಟಿರೋದಕ್ಕೆ ಕುಮಾರಪ್ಪ ಸಮಿತಿ ರೈಟು. ಕೀ ಆನ್ಸರ್ ಕೂಡ ಅದೇ ಫೈನಲ್ ಆಗಿದೆ. ಓಕೆನಾ? ಒಂದೇ ವಿಡಿಯೋದಲ್ಲಿ ಹತ್ತನೇ ಸ್ಲೈಡಲ್ಲಿ ಅದೇ ಇದೆ. ಹದಿನೆಂಟನೇ ಸ್ಟ ಹದಿನೆಂಟನೇ ಸ್ಲೈಡಲ್ಲಿ ಕರ್ನಾಟಕ ರಿಲೇಟೆಡ್ ಮಾತಾಡುವಾಗ ನಾನು ಅದನ್ನು ಕೂಡ ಮಾತಾಡಿದ್ದೀನಿ. ಓಕೆ, ನೆಕ್ಸ್ಟು ಅಧಿನಿಯಮಗಳು ಮತ್ತು ವರ್ಷಗಳ ಅದರ ಬಗ್ಗೆ ವಿಡಿಯೋ ಕೇಳಿದರು. ಅದರಲ್ಲಿ ಕರ್ನಾಟಕ ಭೂ ಕಂದಾಯ ಅಧಿನಿಯಮ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಹಿಂದೂ ಉತ್ತರಾಧಿಕಾರಿ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತು, ಮೈಸೂರು ಗೇಣಿದಾರಿಕೆ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತೆರಡು, ಕರ್ನಾಟಕ ಭೂ ಸುಧಾರಣಾ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತೊಂದು. ಇದರಲ್ಲಿ ಎಷ್ಟು ಜೋಡಿ ಕರೆಕ್ಟ್ ಅಂತ ಕೇಳಿದ್ದಾನೆ. ಇದಕ್ಕೇನಂದರೆ ನಿಮಗೆ ನಾಲ್ಕು ಗೊತ್ತಿರಬೇಕು. ಫಸ್ಟ್ ಆಫ್ ಆಲ್ ನಾಲ್ಕು ಗೊತ್ತಿರ್ಬೇಕಂದ್ರೆ ನಿಮಗೆ ಆನ್ಸರ್ ಮಾಡೋಕ್ಕಾಗುತ್ತೆ. ಓಕೆನಾ? ಇದರಲ್ಲಿ ಎರಡು ಜೋಡಿ ಮಾತ್ರ ಕರೆಕ್ಟ್. ಯಾವ್ಯಾವ ಅಂದರೆ ಇದು ಒಂದು, ಇದು ಒಂದು. ಕರ್ನಾಟಕ ಗೇಣಿದಾರಿಕೆ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತೆರಡು, ಕರ್ನಾಟಕ ಭೂ ಸುಧಾರಣಾ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತೊಂದು, ಇವೆರಡು ಆಯಿತಾ. ನಾನು ಇದನ್ನ ಎಲ್ಲೇ ಹೇಳಿದ್ದೀನಿ ಅಂದರೆ ಇಲ್ಲಿ ನೋಡಿ, ಮೈಸೂರು ಗೇಣಿದಾರಿಕೆ ಅಧಿನಿಯಮ ಅಂತ ಹೇಳಿದ್ನಲ್ಲ ಹತ್ತೊಂಬತ್ತು ನೂರ ಐವತ್ತೆರಡು. ಓಕೆನಾ? ಅವರು ಕೇಳಿದಾರೆ ನೋಡಿ, ಮೈಸೂರು ಗೇಣಿದಾರಿಕೆ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತೆರಡು ರೈಟಾ. ನೆಕ್ಸ್ಟು ಕರ್ನಾಟಕ ಭೂ ಸುಧಾರಣಾ ಅಧಿನಿಯಮ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು ಇಲ್ಲಿದೆ ನೋಡಿ, ಕರ್ನಾಟಕ ಭೂ ಸುಧಾರಣಾ ಅಧಿನಿಯಮ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು. ಓಕೆನಾ? ಹೀಗಾಗಿ ಅವೆರಡು ಕರೆಕ್ಟು. ಕ್ಲಾಸ್ ನೋಡಿದರೆ ಇದನ್ನು ಕೂಡ ನೀವು ರೈಟ್ ಮಾಡ್ಬೋದಿತ್ತು. ಹಾಗಾದರೆ ಉಳಿದಿದ್ದು ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಅಂತ ಇನ್ನೂ ಬಂತಲ್ಲ, ಅಥವಾ ಅಥವಾ ಹತ್ತೊಂಬತ್ತು ನೂರ ಅರವತ್ತೊಂದು, ಇದರಲ್ಲಿ ಏನು ಕೊಟ್ಟಿದ್ದಾನೆ ಅದು ಹತ್ತೊಂಬತ್ತು ನೂರ ಅರವತ್ತೊಂದು ಆಗಬೇಕು. ಇದು ಹಿಂದೂ ಉತ್ತರ ನಲವತ್ತೊಂಬತ್ತು ಕೊಟ್ಟಿದ್ದಾನೆ ಇದರಲ್ಲಿ, ಅದು ರಾಂಗು. ಹಿಂದೂ ಉತ್ತರಾಧಿಕಾರಿ ಅಧಿನಿಯಮ ಎಷ್ಟಂದರೆ ಇದು ಹತ್ತೊಂಬತ್ತು ನೂರ ಐವತ್ತಾರು, ಇದು ಹತ್ತೊಂಬತ್ತು ನೂರ ಐವತ್ತಾರು. ಇವು ಎರಡು ಎಲ್ಲಿ ಹೇಳಿದ್ದೀನಿ ಅಂದರೆ ನಾನು ಭೂ ಕಂದಾಯ ಅಂತಂದು ಈ ಥರ ಮೆನ್ಷನ್ ಆಗಿರೋದಕ್ಕೆ V A class V A exam ಇತ್ತು ಅಲ್ಲ, ಅದಕ್ಕಿಂತ ಬಿಫೋರ್ ಒಂದು ಕ್ಲಾಸ್ ಮಾಡಿದ್ದೆ ನಾನು, ರಿವಿಷನ್ ಅಂತ ಈ ಥರ ಏನೋ ಮಾಡಿದಾಗ ಇದನ್ನು ಒಂದು ಹೇಳ್ದಂಗೆ ಆಗಿತ್ತು ನಾನು. ಬಟ್ ಇದು ಹಿಂದೂ ಉತ್ತರಾಧಿಕಾರ ಇದನ್ನು ಕೂಡ ನಾನು ಹೇಳಿರಲಿಲ್ಲ, ಬಟ್ ಇವೆರಡು ಹೇಳಿದ್ದೆ. ಇದು ಭೂಕಂದಾಯ ಇದೆಯಲ್ಲ, ಇದನ್ನು ವಿ ಎ ಕ್ಲಾಸ್ ಮಾಡುವಾಗೇನೋ ಹೇಳ್ದಂಗೆ ಇತ್ತು, ಬಟ್ ಅದು ಯಾವ ವಿಡಿಯೋ ಅಂತ ಹುಡುಕಿದೆ ನಾನು, ಸಿಗಲಿಲ್ಲ ನನಗೆ ಅದು. ಓಕೆನಾ? ಇವೆರಡರಲ್ಲಿ ಎರಡು ಜೋಡಿ ಮಾತ್ರ ಕರೆಕ್ಟು. ಈ ಜೋಡಿ ಅಂತ ಬಂತ ಅಂದರೆ ನಿಮಗೆ ಕಂಪ್ಲೀಟ್ ಕ್ವಶನ್ ಬಗ್ಗೆ ಕಂಪ್ಲೀಟ್ ನಾಲೆಡ್ಜ್ ಇದ್ದರೆ ಮಾತ್ರ ಟಚ್ ಮಾಡ್ಬೇಕು ನೀವು, ಇಲ್ಲಾಂದರೆ ಮೇಲ್ಮೇಲೆ ಟಚ್ ಮಾಡೋಕ್ಕಾಗಲ್ಲ. ಓಕೆನಾ? ಇದು ಫಿಫ್ಟಿ ಫಿಫ್ಟಿ ಆಗ್ತೈತಿ. ಈಗ ಎರಡು ಅಂತ ನಿಮಗೆ ಶೋರ್ ಶಾರ್ಟ್ ಗೊತ್ತಿತ್ತಾ, ಹಿಂಗಂದ್ರೆ ಎರಡು ಜೋಡಿ ಅಂತ ಹಾಕಿದರೆ ಕೂಡ ಇದು ರೈಟ್ ಆನ್ಸರ್ ಆಗಿತ್ತು. ಓಕೆ, ಎಲ್ಲಿದ್ದಾವೆ ಅಂತಲೂ ಕೂಡ ಹೇಳಿದೆ ಅದೇ ಕ್ಲಾಸಲ್ಲಿ ಹದಿನೇಳನೇ ಸ್ಲೈಡು ಹತ್ತೊಂಬತ್ತನೇ ಸ್ಲೈಡಲ್ಲಿ ಕೂಡ ಹೇಳಿದೆ ನಾನು. ಓಕೆ, ನೆಕ್ಸ್ಟ್ ಅದೇ ಹೇಳಿದ್ನಲ್ವ, ಎರಡು ಇದೇ ವಿಡಿಯೋದಲ್ಲೇ ಬಂದಿರೋದವು, ಇದೇ ವಿಡಿಯೋದಲ್ಲಿ ಕೆಳಗಲ್ ವಿಡಿಯೋದಲ್ಲೇ ಬಂದಿರೋದವು ಇಷ್ಟು ಕ್ವಶನ್ಸು. ನೆಕ್ಸ್ಟ್ ಭೂ ಹಿಡುವಳಿ ಮೇಲಿನ ಗರಿಷ್ಠ ಮಿತಿ, ಇದು ಕೂಡ ಇದೇ ವಿಡಿಯೋದಲ್ಲೇ ಇರೋದು. ಭೂ ಹಿಡುವಳಿಗಳ ಗರಿಷ್ಠ ಮಿತಿ ಅಂತ ಕೇಳಿದ್ರಲ್ವ, ಹಾಂ, ಪ್ರಕರಣಗಳ ಬಗ್ಗೆ ಅದರೊಳಗೆ ಮಾತಾಡಿದ್ದೀನಿ ಅದನ್ನ. ಭೂ ಹಿಡುವಳಿಗಳ ಗರಿಷ್ಠ ಮಿತಿ ಅನ್ನೋದು ಪ್ರಕರಣಗಳಲ್ಲಿ ಮಾತಾಡಿದ್ದೀನಿ ಅದನ್ನ. ಓಕೆ, ಭೂ ಹಿಡುವಳಿಗಳ ಮೇಲಿನ ಗರಿಷ್ಠ ಮಿತಿ ಹೇರಿಕೆ ಮುಖ್ಯ ಉದ್ದೇಶ ಏನಂತ ಕೇಳಿದ್ರೆ, ಇದಕ್ಕೆ ಆಪ್ಷನ್ನು ಅವ್ರ ಕೀ ಆನ್ಸರ್ ಪ್ರಕಾರ ಥರ್ಡ್ ಕೊಟ್ಟಿದ್ದಾರೆ, ಮೂರು ಹೇಳಿಕೆ ರೈಟ್ ಅಂತ ಕೀ ಆನ್ಸರ್ ಕೊಟ್ಟಿದ್ದಾರೆ. ಬಟ್ ನನಗೆ ಇದು ಲಾಸ್ಟು ರಾಂಗ್ ಅನಿಸುತ್ತೆ, ಯಾಕಂತ ನಾನು ಯಾಕೆ ನಿಮಗೆ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ತೋರಿಸ್ತೀನಿ. ಕೆ ರಿವೈಸ್ ಕೀ ಆನ್ಸರ್ ಬಿಡ್ತಾರೋ ಏನೋ ಗೊತ್ತೇ ಬಿಡ್ತಾರಲ್ವ, ಅವಾಗ ನೋಡೋಣ. ಇಲ್ಲಾಂದರೆ ಅದೇ ಫೈನಲ್ ಅಂದರೆ ಮತ್ತೇನು ಮಾಡೋಕ್ಕಾಗಲ್ಲ. ಕೆ ಪಿ ಎಸ್ ಸಿ ಹೇಳುತ್ತಂದರೆ ಓಕೆ ಅನ್ಬೇಕಷ್ಟೆ. ಭೂ ಮಾಲೀಕತ್ವದ ಸ ಅಸಮಾನತೆಯನ್ನು ಕಡಿಮೆ ಮಾಡುವುದು ರೈಟ್ ಇದು. ಜನರ ಕೃಷಿ ಆದಾಯದಲ್ಲಿ ಎದ್ದು ಕಾಣುತ್ತಿರುವ ಅಸಮಾನತೆಯನ್ನು ಕಡಿಮೆ ಮಾಡುವುದು. ಹೆಚ್ಚುವರಿ ಭೂಮಿಯನ್ನು ಭೂರಹಿತ ಸಾಗುವಳಿದಾರರಿಗೆ ವಿತರಿಸುವ ಮೂಲಕ ಸ್ವಯಂ ಉದ್ಯೋಗ ಅವಕಾಶವನ್ನು ಸೃಷ್ಟಿಸುವುದು. ಇವು ಇಷ್ಟು ಭೂ ಹಿಡುವಳಿಗಳ ಮೇಲಿನ ಗರಿಷ್ಠ ಮಿತಿ ಅಂತಂದು ಕೀ ಆನ್ಸರ್ ಕೂಡ ಮೂರು ಕೊಟ್ಟಿದ್ದಾರೆ. ಬಟ್ ನನಗೆ ಇದು ರಾಂಗ್ ಅನಿಸುತ್ತೆ, ಯಾಕಂದರೆ ಭೂ ಹಿಡುವಳಿಗಳ ಮೇಲಿನ ಭೂರಹಿತ ಸಾಗುವಳಿದಾರರಿಗೆ ವಿತರಿಸುವ ಮೂಲಕ ಸ್ವಯಂ ಉದ್ಯೋಗ ಅಂತ ಇಲ್ಲಿ ಹೆಚ್ಚುವರಿ ಭೂಮಿಯನ್ನು ಭೂರಹಿತ ಅಂತ ಕೊಡೋಂಗಿಲ್ಲ, ಅದನ್ನ ಸರ್ಕಾರಕ್ಕೆ ಕೊಡಬೇಕಂತಂದು ಆ್ಯಕ್ಟಲ್ಲಿದೆ. ಎಲ್ಲಿದೆ ಅಂದರೆ ಇಲ್ಲೇ ನೋಡಿ, ಅದೇ ಆ ಆ LAND REFORMS ACT ಇದೆ ಅಲ್ವಾ, ಅದರಲ್ಲಿ ಬರುವಂಥ ಇದು ಆ ನಾಲ್ಕನೇ ಚಾಪ್ಟರ್, ನಾಲ್ಕನೇ ಚಾಪ್ಟ್ರಲ್ಲಿ ಏನಿದೆ ಭೂ ಹಿಡುವಳಿಗಳ ಗರಿಷ್ಠ ಮಿತಿ, ಇದನ್ನು ಕೂಡ ನಾನು ಕ್ಲಾಸಲ್ಲಿ ಹೇಳಿದ್ದೀನಿ ಆಗಲೇ. ಓಕೆನಾ? ಗರಿಷ್ಠ ಮಿತಿ ಅಂದರೆ ಅದು ಎಲ್ಲಿದಪ್ಪ, ಹಾಂ, ಹೆಚ್ಚುವರಿ ಭೂಮಿಯನ್ನು ರಾಜ್ಯ ಸರ್ಕಾರಕ್ಕೆ ಬಿಟ್ಟು ಕೊಡಬೇಕಂತಂದು ಅರವತ್ತೈದನೇ ಪ್ರಕರಣ ಹೇಳ್ತೈತೆ. ಇಲ್ಲೇನು ಹೇಳಿದ್ದಾರೆ, ಹೆಚ್ಚುವರಿ ಭೂಮಿಯನ್ನು ಭೂರಹಿತ ಸಾಗುವಳಿದಾರರಿಗೆ ವಿತರಿಸುವ ಮೂಲಕ ಸ್ವಯಂ ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸಬೇಕಂತ ಹೇಳ್ತಾರೆ. ಬಟ್ ನನಗೆ ಇದು ರಾಂಗ್ ಅನಿಸುತ್ತೆ. ಬಟ್ ಕೀ ಆನ್ಸರ್ ಕೂಡ ಅದನ್ನೇ ಕೊಟ್ಟಿದೆ, ಮೂರು ರೈಟ್ ಅಂತ ಕೊಟ್ಟಿದ್ದಾರೆ. ಏನೋ ಗೊತ್ತಿಲ್ಲ, ರಿವೈಸ್ ಬಿಡ್ತಾರ, ಬಿಟ್ಟಾಗ ನೋಡಬೇಕು, ಇಲ್ಲಾಂದರೆ ಅದೇ ರೈಟ್ ಆಗಿರುತ್ತೆ. ಇಲ್ಲೇ ಇದೆ ನೋಡಿ, ಆ್ಯಕ್ಟಲ್ಲೇ ಇದೆ. ಆ್ಯಕ್ಟಲ್ಲಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ ನಾವು. ಹೆಚ್ಚುವರಿ ಭೂಮಿಯನ್ನು ರಾಜ್ಯ ಸರ್ಕಾರಕ್ಕೆ ಬಿಟ್ಟು ಕೊಡಬೇಕಂತ ಇದರಲ್ಲೇ ಹೇಳಿದ್ದಾರೆ ಸ್ಪಷ್ಟವಾಗಿ. ಬಟ್ ಅವರಲ್ಲಿ ಕೀ ಆನ್ಸರ್ ಆಗಿಬಿಟ್ಟಿದ್ದಾರೆ, ಮೇ ಬಿ ರಿವೈಸ್ ಬಿಡ್ತಾರೆ ಏನೋ ನೋಡೋಣ. ಓಕೆ, ಈ ವಿಡಿಯೋದಲ್ಲಿದೆ ನೋಡಿ, ಅದು ಪ್ರಕರಣಗಳ ಬಗ್ಗೆ ಮಾತಾಡಿದ್ನಲ್ವ, ಭೂ ಸುಧಾರಣೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದರ ಪ್ರಕರಣ ಅದರಲ್ಲಿದೆ. Study zone YouTube channel, land reforms study zone ಅಂತ ಸರ್ಚ್ ಮಾಡಿದ್ರೆ ಇವೆರಡು ಫಸ್ಟ್ ಬರ್ತವೆ ವೀಡಿಯೋಸ್ ನಿಮಗೆ. ಎರಡೇ ವೀಡಿಯೋಸ್ ಮಾಡಿರೋದು ನಾನು LAND REFORMS ಬಗ್ಗೆ, ಇವೆರಡು ವೀಡಿಯೋದಲ್ಲೇ maximum cover ಆಗಿದೆ. ಓಕೆ, ನೆಕ್ಸ್ಟು ಭೂದಾನ ಚಳವಳಿ ಯಾಕೆ ಬಂತಲ್ಲಿ? ಹಾಂ, ಇದು ಕರ್ನಾಟಕ ಭೂ ಸುಧಾರಣಾ ಕಾರ್ಯಕ್ರಮ ಬಗ್ಗೆ. ಇದರಲ್ಲಿ ಮಧ್ಯವರ್ತಿಗಳ ನಿರ್ಮೂಲನೆ, ಭೂ ಸುಧಾರಣೆ ಯಾಕೆ ಮಾಡಬೇಕು ಅಂತಂದು ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೆ, ಇವಿಷ್ಟು ಹೇಳ್ಕೊಂಡೇ ಸ್ಟಾರ್ಟ್ ಮಾಡಿದೆ ನಾನು. ಭೂ ಸುಧಾರಣೆ ಯಾಕೆ ಮಾಡ್ಬೇಕು ನಾವು ಇವಾಗ ಅನ್ನೋದ್ರ ಬಗ್ಗೆ ಆ ರೀತಿ ಆ ರೀತಿ ರಿಲೇಟೆಡ್ ಆಗಿ ಫಸ್ಟ್ ಮಾಡಿದ್ದು. ಯಾವ್ದಕ್ಕೆ ಮಾಡ್ತೀವಿ ಭೂ ಸುಧಾರಣೆ, ಯಾಕೆ ಮಾಡಬೇಕು, ಅದ್ರ ಉದ್ದೇಶ ಏನು ಅಂತ ಅಂದರೆ ಮಧ್ಯವರ್ತಿಗಳ ನಿರ್ಮೂಲನೆ ಮಾಡಬೇಕು, ಗೇಣಿ ಪದ್ಧತಿಯ ಸುಧಾರಣೆ, ಭೂ ಹಿಡುವಳಿಗಳ ಮೇಲೆ ಗರಿಷ್ಠ ಮಿತಿ, ಭೂ ಹಿಡುವಳಿಗಳ ಕ್ರೋಢೀಕರಣ, ಇದ್ರ ರಿಲೇಟೆಡ್ ಆಗಿ ಮಾಡ್ಬೇಕಂತಂದು ನಾನು ಆಲ್ರೆಡಿ ಮ ಅವತ್ತನೇ ಆ ಕ್ಲಾಸಲ್ಲೇ ಹೇಳಿದ್ದೆ. ಯಾಕಂದರೆ ಮಧ್ಯವರ್ತಿಗಳ ನಿರ್ಮೂಲನೆ, ಮಧ್ಯವರ್ತಿಗಳಂದರೆ ಯಾರಂದರೆ ಇವಾಗ ಇಲ್ಲಿ ಒಬ್ಬನು ಮಾಲೀಕ ಇರ್ತಾನೆ, ಆ ಇಲ್ಲಿ ಇಲ್ಲಿ ಅವನದು ಜಮೀನು ಇರುತ್ತೆ, ಬಟ್ ಇದನ್ನ ಜಾಸ್ತಿ ಜಮೀನು ಇರುತ್ತೆ ಅವನದು, ಇಷ್ಟು ಜಮೀನು ಅವನೇ ಸಾಲ್ವ್ ಮಾಡೋಕೆ ಅವನೇ ಉಳುಮೆ ಮಾಡೋಕೆ ಆಗ್ತಿರಲ್ಲ. ಹಾಗಿದ್ದಾಗ ಏನಾಗುತ್ತಂದರೆ ಇಷ್ಟನ್ನ ಬೇರೆ ಬೇರೆಯವ್ರಿಗೆ ಗೇಣಿ ಕೊಟ್ಬಿಟ್ಟಿರ್ತಾನೆ. ಅಂದರೆ ಇವಾಗ ನೀವು ಇಷ್ಟು ವರ್ಷಕ್ಕೆ ಇಷ್ಟು ಕೊಡ್ಬೇಕು ನೀವು ಅಮೌಂಟ್ ಅಂತ ಇರುತ್ತಲ್ವ, ಗೇಣಿ ಕೊಟ್ಟಿರ್ತಾನೆ. ಗೇಣಿ ಕೊಟ್ಟಾಗ ಈ ಅಮೌಂಟ್ನ ತೊಗೊಂಡು ಇವ್ರಿಗೆ ಕೊಡಬೇಕು. ಹಾಗಾದರೆ ಇದನ್ನ ಇಲ್ಲಿಂದ ಇಲ್ಲಿ ಕೊಡೋ ಬದಲು ಇಲ್ಲೊಬ್ಬರನ್ನ ನೇಮಿಸಿರ್ತಾನೆ. ಇವನಿಗ ಒಬ್ಬರು ಜಮೀನ್ದಾರ ಇರ್ತಾನಲ್ಲ, ಇಲ್ಲೊಬ್ಬರು ನೇಮಿಸಿರ್ತಾನೆ. ಆ ನೀನು ನನ್ನ ಎಲ್ಲ ಜಮೀನು ಅಲ್ಲಿಂದ ಗೇಣಿ ತೊಗೊಂಡು ಇಸ್ಕೊಂಡು ನೀನು ನನಗೆ ಕೊಡಬೇಕು ಅಂತ ಹೇಳಿರ್ತಾನೆ. ಈಗ ಆ್ಯಕ್ಚುಲಿ ಇವನು ಒಂದು ಎಕರೆಯಿಂದ ನೂರು ರೂಪಾಯಿ ಇಸ್ಕೊಳಪ್ಪ ಅಂತಂದು ಗೌಡ ಅಥವಾ ಮಾಲೀಕ ಏನಾದರೂ ನೂರು ರೂಪಾಯಿ ಇಸ್ಕೊ ಅಂತಂದು ಮಧ್ಯವರ್ತಿಗೆ ಹೇಳಿದ್ರಂದರೆ ಮಧ್ಯವರ್ತಿ ಏನು ಮಾಡ್ತಂದ್ರೆ, ಇಲ್ಲ ಮಾಲೀಕರು ಹೇಳಿದ್ದಾರೆ ನೂರ ಹತ್ತು ರೂಪಾಯಿ ಕೊಡ್ಬೇಕಂತೆ ಅಂತ ಇಸ್ಕೊಳ್ತಾನೆ. ಈಗ ಇಸ್ಕೊಂಡಾಗ ರೈತನಿಗೆ ಲಾಸು, ಹತ್ತು ರೂಪಾಯಿ ಲಾಸು, ಗೌಡ ಇವ್ರಿಗೆ ಮಾಲೀಕರು ಕೂಡ ಹತ್ತು ರೂಪಾಯಿ ಲಾಸು. ಯಾಕಂದರೆ ನೂರು ರೂಪಾಯಿ ಇಸ್ಕೊಂಡು ನನಗೆ ಕೊಟ್ಟಿದ್ದಾನೆ ಅಂತಂದು ಮಾಲೀಕರು ಅನ್ಕೊಳ್ತಾರೆ. ಬಟ್ ಇವರು ಇಲ್ಲಿ ನೂರ ಹತ್ತು ಇಸ್ಕೊಂಡು ಕೊಡ್ತಿರ್ತಾರೆ. ಇಲ್ಲಿ ರೈತ ಫೈನಲ್ ಏನಾಗ್ತದೆ, ರೈತನಿಗೆ ಲಾಸ್ ಆಗ್ತದೆ. ಇದನ್ನು ಕಡೆಗ ಇದನ್ನು ಕಡೆಗಣಿಸ್ಬೇಕನ್ನೋ ದೃಷ್ಟಿಯಿಂದ ಮಧ್ಯವರ್ತಿಗಳ ನಿರ್ಮೂಲನೆ ಮಾಡ್ತಾರೆ ಫಸ್ಟ್. ನೆಕ್ಸ್ಟು ಗೇಣಿ ಪದ್ಧತಿ ಸುಧಾರಣೆ. ಗೇಣಿ, ಈಗ ಗೇಣಿ ಪದ್ಧತಿ ಅಂದರೆ ಇದೇ, ಮತ್ತು ಇಷ್ಟಿಷ್ಟೆಲ್ಲ ಜಮೀನು ಇರುತ್ತಲ್ವ, ಇವೆಲ್ಲ ಇವೆಲ್ಲ ಇಷ್ಟೆಲ್ಲ ಗೇಣಿ ಕೊಡೋದು, ಪ್ರತಿ ವರ್ಷ ಇಷ್ಟು ಗೇಣಿ, ನಿನಗೆ ಪ್ರತಿ ವರ್ಷ ನೀನು ನೂರು ರೂಪಾಯಿ ಕೊಡಬೇಕು, ನೀನು ನೂರು ರೂಪಾಯಿ ಕೊಡಬೇಕು, ಹಿಂಗೆಲ್ಲ ಇಷ್ಟಿಷ್ಟು ಎಕರೆಗೆ ಒಂದು ಎಕರೆಗೆ ನೂರು ರೂಪಾಯಿ, ಎರಡು ಎಕರೆಗೆ ಎರಡು ನೂರು ರೂಪಾಯಿ, ಹೀಗೆಲ್ಲ ಮೆನ್ಷನ್ ಮಾಡಿರ್ತಾರೆ. ಬಟ್ ಇದನ್ನು ಗೇಣಿ ಕೊಟ್ಟಿರೋದು, ಗೇಣಿ ಕೊಟ್ಟಿರ್ತಾರೆ, ಬಟ್ ಅದನ್ನು ಪ್ರತಿ ವರ್ಷ ಏರ್ಸೋದು ಇಳಿಸೋದು ಅವ್ರು ತಿಳಿ ತಿಳಿದಂಗೆ ಮಾಡೋದು ಅದನ್ನೆಲ್ಲ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ತದೆ. ಇದನ್ನೆಲ್ಲ ಮಾತಾಡಿದ್ದೀನಿ ನಾನು, ಜಾಸ್ತಿ ಹೇಳಿದ್ರೆ ಮತ್ತೆ ಇದೇ ಜಾಸ್ತಿ ವಿಡಿಯೋ ಆಗ್ತದೆ. ಆಮೇಲೆ ಭೂ ಹಿಡುವಳಿಗಳ ಮೇಲೆ ಗರಿಷ್ಠ ಮಿತಿ, ಗರಿಷ್ಠ ಮಿತಿ ಹೇರಬೇಕು ಅಂತ ಹೇಳ್ತದೆ. ಆಮೇಲೆ ಭೂ ಹಿಡುವಳಿಗಳ ಕ್ರೋಢೀಕರಣ, ಇವೆಲ್ಲ ಬೇರೆ ಬೇರೆ ಇರ್ತವೆ. ಇವೆಲ್ಲ ಒಬ್ಬನೇ ರೈತ ಇರ್ತಾನೆ, ಬಟ್ ಇವೆಲ್ಲ ಬೇರೆ ಬೇರೆ ಇರ್ತವೆ. ಭೂಮಿನೇ ಬೇರೆ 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 ಕಡೆ ಇರ್ತದೆ, ಸ್ವಲ್ಪ ಸ್ವಲ್ಪ ಭೂಮಿನ ಅಂದರೆ ಅವೆಲ್ಲ ಭೂಮಿನ ಕ್ರೋಢೀಕರಿಸಿ ಒಂದೇ ಥರ ಹತ್ರ ಮಾಡಿದರೆ ಇಷ್ಟು ಭೂಮಿನ ಚೆನ್ನಾಗಿ ಬೆಳಿಬೋದು ಅನ್ನೋ ಉದ್ದೇಶದಿಂದ ಭೂಮಿಯನ್ನು ಇಲ್ಲಿರ್ತಾನೆ ಇವನು ಎ ಅನ್ನೋನು, ಇವನು ಎ ಅನ್ನೋದು ಎಲ್ಲರದು ಇದಿಷ್ಟು ಎ ಅನ್ನೋದು ಒಂದೇ ಭೂಮಿ ಇರ್ತದೆ ಅಂದ್ಕೊಳ್ಳಿ. ಬಟ್ ಇಲ್ಲಿ ಬಿ ಅನ್ನೋ ಒಂದು ಇಲ್ಲಿರುತ್ತೆ, ಇಲ್ಲಿ ಬಿ ಅನ್ನೋ ಒಂದು ಇರುತ್ತೆ, ಬಿ ಅನ್ನೋದು ಇಲ್ಲಿರುತ್ತೆ. ನೀ ಅಂದಾಗ ನೀನು ಬಿ ಎ ಅನ್ನೋನು ನಾ ಬಿ ಅನ್ನೋ ನೀ ಇದು ನನಗೆ ಕೊಡಪ್ಪ, ನೀ ಇಷ್ಟು ಇವೆರಡು ನೀ ತಗೋ, ಹಿಂಗೆ ಮರ್ಜ್ ಮಾಡಿಕೊಂಡು ಭೂಮಿಯನ್ನು ಕ್ರೋಢೀಕರಣ ಮಾಡಿಕೊಂಡು ವ್ಯವಸಾಯನ ಚೆನ್ನಾಗಿ ಮಾಡೋ ಉದ್ದೇಶದಿಂದ ಭೂ ಹಿಡುವಳಿಯನ್ನು ಕ್ರೋಢೀಕರಣ ಮಾಡಬೇಕಂತ ಕೂಡ ಭೂ ಸುಧಾರಣೆಯ ಪ್ರಮುಖ ಉದ್ದೇಶವಾಗಿರ್ತದೆ, ಪ್ರಮುಖ ಕ್ರಮವಾಗಿರ್ತದೆ. ಓಕೆ, ನೆಕ್ಸ್ಟ್ ಆಮೇಲೆ ಭೂದಾನ ಚಳವಳಿ. ಈ ಕ್ವಶನ್ ಹೇಗಿದೆ ಅಂತ ನೋಡಿ ನೀವು ಸ್ವಲ್ಪ. ಇದರಲ್ಲಿ ಏನು ನಾವು ಜಾಸ್ತಿ ನಾಲೆಡ್ಜ್ ಬೇಡ ಇದನ್ನ ಆನ್ಸರ್ ಮಾಡೋಕ್ಕೆ, ಕೆಲವೊಂದಿಷ್ಟು ಕ್ವಶನ್ಸ್ ಹೀಗೆ ಅದಾವೆ, ಇದರಲ್ಲಿ ತೋರಿಸ್ತೀನಿ. ನಾನು ನಿಮಗೆ ಭೂ ಸುಧಾ ಭೂ ಭೂದಾನ ಚಳವಳಿ ಬಗ್ಗೆ ಹೇಳಿದ್ದೀನಿ. ಭೂದಾನ ಚಳವಳಿ ವಿನೋಬಾ ಭಾವೆ ನಿಮಗೆಲ್ಲರಿಗೂ ಗೊತ್ತು. ಬಿ ಮೂರು ಯಾವುದಕ್ಕೈತಪ್ಪ? ಬಿ ಮೂರು ಇದು ಒಂದು ಕೈ ಇದೆ, ಮುಗೀತು, ಆನ್ಸರೇ ಮುಗೀತು ನಿಮಗೆ. ನೆಕ್ಸ್ಟ್ ನೋಡೋಕೆ ಹೋಗಬಾರ್ದು, ಓಕೆನಾ? ಇಲ್ಲ ಸರ್ ನಮಗೆ ಭೂದಾನ ಚಳವಳಿ ಅದ್ರ ಬಗ್ಗೆ ಗೊತ್ತಿಲ್ಲ ನಮಗೆ, ನೆಕ್ಸ್ಟ್ ಬೇರೆದ್ರದ್ದು ಗೊತ್ತಿದೆ ಅಂದ್ರೂ ಕೂಡ ನೀವು ಆನ್ಸರ್ ಮಾಡ್ಬೋದು. ಏನು ಗೊತ್ತಾ, ಇವು ನಾಲ್ಕರಲ್ಲಿ ಒಂದು ಗೊತ್ತಿದ್ರೂ ಕೂಡ ಆನ್ಸರ್ ಮಾಡ್ಬೋದು ನೀವು. ಸರ್ವೋದಯ ಚಳವಳಿ, ಭೂದಾನ, ಹಸಿರು ಕ್ರಾಂತಿ, ಶ್ವೇತ ಕ್ರಾಂತಿ, ಇವು ಯಾವ ಗೊತ್ತಿದ್ರೂ ಕೂಡ ನೀವು ಆನ್ಸರ್ ಮಾಡ್ಬೋದು ಇದರಲ್ಲಿ. ಈಗ ಶ್ವೇತಕ್ರಾಂತಿ, ಶ್ವೇತ ಶ್ವೇತಕ್ರಾಂತಿ ಬಂತಂತ ಅಂದರೆ ಅದರಲ್ಲಿ ವರ್ಗೀಸ್ ಕುರಿಯನ್, ಶ್ವೇತಕ್ರಾಂತಿ ವರ್ಗೀಸ್ ಕುರಿಯನ್ ಎರಡು ನೋಡಿ, ಇದರಲ್ಲಿ ಎರಡಿದೆ, ಇದು ಬರೋದಿಲ್ಲ ಆದರೆ, ಓಕೆನಾ? ಇದ್ರ ಒಂದೇ ಗೊತ್ತಿದ್ರೆ ಇದು ಬರಲ್ಲ. ಉಳಿದಿದ್ದು ಒಂದನೇದು ಸರ್ವೋದಯ ಚಳವಳಿ. ಸರ್ವೋದಯ ಚಳವಳಿ ಯಾವುದಪ್ಪ ಅಂದರೆ ಮಹಾತ್ಮ ಗಾಂಧಿ ಅಂತ. ಇದು ಕೂಡ ಗೊತ್ತಿದ್ರೂ ಬರೋದಿಲ್ಲ, ಯಾಕಂದರೆ ಇಲ್ಲಿ ಎರಡು ಹತ್ರ ಇದೆ, ಮಹಾತ್ಮ ಗಾಂಧಿ ಅಂತ ಎರಡು ಹತ್ರ ಇದೆ. ಬಟ್ ಇದರಲ್ಲಿ ಭೂದಾನ ಚಳವಳಿ ಜಸ್ಟ್ ಅದು ಒಂದೇ ಗೊತ್ತಿದ್ರೆ ನಿಮಗೆ ಆನ್ಸರ್ ಶೋರ್ ಶಾರ್ಟ್ ಹಾಕಿಬಿಡ್ತಾರೆ. ನೋಡಿ ಥರ್ಡ್ ಆಪ್ಷನ್ ಇದರಲ್ಲಿ ಇಲ್ಲೆಲ್ಲೂ ಇಲ್ಲ, ಇಲ್ಲಿ ಫೋರ್ತ್ ಆಪ್ಷನ್ ಕೂಡ ಐತಿ ಇಲ್ಲಿ, ಬಟ್ ಥರ್ಡ್ ಆಪ್ಷನ್ ಎಲ್ಲೂ ಇಲ್ಲ. ಅವ್ನು ಕೇಳ್ತಿದ್ದಾನಂದರೆ ಭೂ ಸುಧಾರಣೆ ಬಗ್ಗೆ ಇರುವಂತಹ ನೀ ಚಾಪ್ಟರ್ ಸರಿ ಓದಿಯೋ ಇಲ್ಲ ಅಂತಂದು ಇನ್ನು ಫೈಂಡ್ ಔಟ್ ಮಾಡಿ ಕೇಳ್ತಿದ್ದಾನೆ. ಜಸ್ಟ್ ಕ್ವಶನ್ನು ಇಷ್ಟೇ ಅವ್ರು ಕೇಳಿದರು, ಭೂದಾನ ಚಳುವಳಿ ಬಗ್ಗೆ ನಿನಗೆ ಗೊತ್ತೈತೆ ಇಲ್ಲೋ, ಭೂದಾನ ಚಳುವಳಿ ವಿನೋಬಾ ಭಾವೆ ಅಂತ ಗೊತ್ತಿದ್ರೆ ನಿನ್ನ ಮುಗೀತು, ನಿನಗೆ ಆನ್ಸರ್ ಬಂತು ನಿನಗೆ. ಇಲ್ಲಿ ಒಂದೇ ಇರೋದು ನೋಡಿ, ಭೂದಾನ ಚಳುವಳಿ ವಿನೋಬಾ ಭಾವೆ ಅಂತ ಗೊತ್ತಿದ್ರೆ ನಿನಗೆ ಥರ್ಡ್ ಆಪ್ಷನ್ ಈ ಬಿ ಇದರಲ್ಲಿ ಮೂರು ಒಂದೇ ಇರೋದು, ರೈಟಾ? ಮೂರು ಒಂದೇ ಇರೋದು. ಹಾಗಿದ್ದಾಗ ಭೂದಾನ ಚಳುವಳಿ ವಿನೋಬಾ ಭಾವೆ ಅಂತ ಗೊತ್ತಾಗ್ಬಿಟ್ಟು ಮೂರು, ಇದ್ರ ಎಲ್ಲಿ ಮೂರು ಇಲ್ಲ, ಓಕೆನಾ? ಮೂರು ಅಂತ ಗೊತ್ತ ಇದನ್ನ ಹಾಕೊಂಡು ಮುಂದೆ ಹೋಗ್ತಿರ್ಬೇಕು, ಉಳಿದಿದ್ದೆಲ್ಲ ರೈಟೇ ಇರ್ತಾವೆ ಅವು, ಓಕೆನಾ? ಈ ಥರ ಕರೆಕ್ಟ್ ಅವನು ಕೇಳ್ತಿರೋದೇ ಭೂದಾನ ಚಳುವಳಿ ಬಗ್ಗೆ ಕೇಳಬೇಕು ಕ್ವಶನ್ನು, ಬಟ್ ಅವನು ಸಿಂಗಲ್ ಲೈನ್ ಕೇಳೋ ಥರನೇ ಕೇಳಿದ್ದಾನೆ. ಬಟ್ ನಿಮಗೆ ಇಷ್ಟು ಕೇಳಿದಾನೆ, ಓ ಹೊಂದಿಸಿ ಬರೆಯೋದು ಕನ್ಫ್ಯೂಸ್ ಐತೆ ಅಂತ ನೀವು ಅನ್ಕೋಬೋದು. ಆ್ಯಕ್ಚುಲಿ ಹೊಂದಿಸಿ ಬರೆಯೋದನ್ನ ಈಸಿ, ಓಕೆನಾ? ನೆಕ್ಸ್ಟು ಇದರಲ್ಲಿ ಕೂಡ ನೋಡಿ, ನಿಮಗೆ ಇವಿಷ್ಟರಲ್ಲಿ ಒಂದು ಗೊತ್ತಿದ್ರೆ ನಿಮಗೆ ಆನ್ಸರ್ ರೈಟ್. ನಿಮಗೆ ಹೇಗಂತ ತೋರಿಸ್ತೀನಿ, ಒಂದು ನಿಮಿಷ. ಹಾಂ, ರಾಜಾರಾಮ್ ಮೋಹನ್ ರಾಯ್, ಈಶ್ವರ್ ಚಂದ್ರ ವಿದ್ಯಾಸಾಗರು, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ದಯಾನಂದ ಸರಸ್ವತಿ ಅಂತ ಕೇಳಿದ್ದಾರೆ. ಇವಾಗ ನಿಮಗೆ ಸಾವಿತ್ರಿಬಾಯಿ ಫುಲೆ ಇವರು ಒಬ್ಬರದೇ ಗೊತ್ತಿದೆ, ಇವರು ಬಾಲಕಿಯರ ಶಾಲೆಯನ್ನು ಸ್ಥಾಪಿಸಿದ್ದಾರೆ ಅಂತಂದು ನಿಮ್ಗೆ ಅಷ್ಟೇ ಅಂತ ತಿಳ್ಕೊಳ್ಳಿ. ಹಾಂ, ಸಿ ಅಲ್ಲಿ ಎಷ್ಟಿದೆ? ಒಂದೇ ಇದೆ ನೋಡಿ. ಆಯ್ತು, ಮುಗೀತು, ಆನ್ಸರೇ ಮುಗೀತು ನಿಮಗೆ. ಇದು ಒಂದು ಹಾಕೊಂಡು ಹೋಗ್ತಿರೋದಷ್ಟೇ. ಇಲ್ಲ ಸರ್ ನಮಗೆ ರಾಜಾರಾಮ್ ಮೋಹನ್ ರಾಯ್ ಅವರು ಸತಿ ಪದ್ಧತಿ ನಿರ್ಮೂಲನೆ ಮಾಡಿದಾರೆ ಅಂತ ಗೊತ್ತಿದೆ, ಹೌದಾ? ಆಯಿತು, ಇದು ಕೂಡ ಒಂದೇ ಇರೋದು ನೋಡಿ. ಇಲ್ಲ ಸರ್ ನನಗೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ವಿಧವಾ ಪುನರ್ವಿವಾಹ ಬಗ್ಗೆ ಮಾತಾಡಿದ್ರೆ ಅಂತೇಳಿ, ಹ್ಞೂ ಇದು ಕೂಡ ಒಂದೇ ಇರೋದು ನೋಡಿ, ಎರಡು ಎಲ್ಲಿ ಇಲ್ಲ. ದಯಾನಂದ ಸರಸ್ವತಿ ಅವರು ಆರ್ಯ ಸಮಾಜವನ್ನು ಸ್ಥಾಪಿಸಿದವರು, ಇದು ಒಂದೇ ಗೊತ್ತಿದ್ರು ಕೂಡ ನೀವು ಆನ್ಸರ್ ಮಾಡ್ಬೋದು. ಇದು ಕೂಡ ಒಂದೇ ಇರೋ ಇಲ್ಲ, ಇದರಲ್ಲಿ ಎರಡು ಇದ್ದಾವೆ, ಬಟ್ ಇವು ಮೂರಲ್ಲಿ ಒಂದೇ ಇದ್ದಾವೆ. ಆಯಿತಾ? ನೀವು ಜಸ್ಟು ಸ್ವಲ್ಪ ಗಮನ ಕೊಟ್ಟು ನೋಡಿದರೆ ಇದು ಕೂಡ ಆನ್ಸರ್ ನೀವು ರೈಟ್ ಮಾಡಿ ಬಂದಿರ್ತೀರ ಅಂತ ಹೇಳ್ತೀನಿ. ಆಮೇಲೆ ಇದು ಒಂದು ಕ್ವಶನ್ ಚೆನ್ನಾಗಿದೆ ನೋಡಿ. ಇದರಲ್ಲಿ maximum ಹುಡುಗರು ಎ ಬಿ ಸಿ ಡಿ ಎಲ್ಲ ರೈಟ್ ಅಂತ ಹಾಕಿದ್ದಾರೆ, ಬಟ್ ಇದು ರಾಂಗು. ಯಾಕೆ ಗೊತ್ತಾ? ಒಂದೇ ಇದು ಇದು ಒಂದು ಅವನೇನು ಕೇಳಿದೆ ಅಂದರೆ ಫಸ್ಟ್ನೇ ಆಪ್ಷನ್ ನಿನಗೆ ಕರೆಕ್ಟಾಗಿ ಗೊತ್ತೈತಿಲ್ಲ ಅನ್ನೋದು ಅಷ್ಟೇ ನಿನ್ನ ಹತ್ರ ಕ್ವಶನ್ ಮಾಡಿರೋದು ಅವನು. ಕ್ವಶನ್ ಮಾತ್ರ ಇಷ್ಟು ದೊಡ್ಡದಂತ ಅನಿಸುತ್ತೆ, ಬಟ್ ಫಸ್ಟ್ನೇ ಆಪ್ಷನ್ ನಿನಗೆ ಕರೆಕ್ಟಾಗಿ ಕ್ಲಾರಿಟಿ ಐತಿಲ್ಲ ಅನ್ನೋದ್ರ ಮೇಲೆ ಈ ಕ್ವಶನ್ ನಿಂತಿರೋದು. ಹೇಗಂದರೆ ನಿತ್ಯ ಹರಿದ್ವರ್ಣ ಕಾಡುಗಳು ಪಶ್ಚಿಮ ಘಟ್ಟಗಳ ಪೂರ್ವ ಭಾಗದಲ್ಲಿ ಕಂಡು ಬರ್ತದೆ ಅಂತ ಕ್ವಶನ್ ಕೊಟ್ಟಿದ್ದೇನೆ. ನೀವು ಇದಿಷ್ಟು ನೋಡ್ಬಿಟ್ಲೆ ನೆಕ್ಸ್ಟ್ ಆಪ್ಷನ್ ಬರಬೇಕು. ಇದರಲ್ಲಿ ಎ ಇದೆ ರೈಟಾ, ಇದರಲ್ಲಿ ಎ ಇದೆ, ಇದರಲ್ಲಿ ಎ ಇದೆ, ಓಕೆನಾ? ಇವು ಮೂರು ಆಪ್ಷನಲ್ಲಿ ಎ ಇದೆ, ಇದರಲ್ಲಿ ಎ ಇಲ್ಲ. ಹಾಗಾದರೆ ಇನ್ನೊಂದು ಸರಿ ಓದ್ಬೇಕಿನ್ನ. ನಿತ್ಯ ಹರಿದ್ವರ್ಣ ಕಾಡುಗಳು ಪಶ್ಚಿಮ ಘಟ್ಟಗಳ ಪೂರ್ವ ಭಾಗದಲ್ಲಿ ಕಂಡು ಬರ್ತದೆ. ಈಗ ಇದು ಇದು ಪಶ್ಚಿಮ ಘಟ್ಟ, ಇದು ನಮ್ಮ ಭಾರತ ದೇಶ ಅಂದರೆ ಒಂದು ನಿಮಿಷ, ಇದು ಭಾರತ ದೇಶ ಅಂದರೆ ಇದು ಪಶ್ಚಿಮ ಘಟ್ಟಗಳು ಇಲ್ಲಿ ಕಂಡು ಬರ್ತವೆ. ಪಶ್ಚಿಮ ಘಟ್ಟಗಳು ಇಲ್ಲಿ ಕಂಡು ಬಂದಾಗ ಜಿಯೋಗ್ರಫಿಯಲ್ಲಿ ಕೂಡ ಹೇಳಿದ್ದೀನಿ ನಾನು ಇದನ್ನ, ಆ one day ten concept ಆ ಸೀರೀಸ್ ಮಾಡ್ತಿದ್ನಲ್ವ, ಜಿಯೋಗ್ರಫಿ ಕ್ವಶನ್ ಬಂದಾಗ ಹೇಳಿದ್ದೀನಿ. ಪಶ್ಚಿಮ ಘಟ್ಟಗಳಲ್ಲಿ ಹೀಗೆ ಮಳೆ ಬರುತ್ತೆ ನಮಗೆ. ಹೀಗೆ ಮಳೆ ಬಂದಾಗ ಪಶ್ಚಿಮ ಘಟ್ಟದ ಪಶ್ಚಿಮ ಭಾಗದಲ್ಲಿ ಮಳೆ ಆಗುತ್ತೆ, ಬಟ್ ಪೂರ್ವ ಭಾಗದಲ್ಲಿ ಮಳೆ ಆಗಲ್ಲ. ಪೂರ್ವ ಭಾಗ ಮಳೆ ನೆರಳಿನ ಪ್ರದೇಶವಾಗಿರ್ತದೆ. ಇದು ಮಳೆ ನೆರಳಿನ ಪ್ರದೇಶ, ಇಲ್ಲಿ ಮಳೆ ಆಗಲ್ಲ, ಬಟ್ ಅವನು ಪೂರ್ವ ಭಾಗದಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ದೇನೆ, ಅದಕ್ಕೆ ಇದರ ರಾಂಗ್ ಆನ್ಸರು. ಅದೇ ಇನ್ನು ಪಶ್ಚಿಮ ಅಂತ ಕೊಟ್ಟಿದ್ರೆ ನಿಮ್ಮ ಪ್ರಕಾರ ನಾಲ್ಕು ಆಪ್ಷನ್ ಕೂಡ ರೈಟ್ ಆಗ್ತಿದ್ವು. ಅದೇ ಪೂರ್ವ ಅಂತ ಕೊಟ್ಟಿರೋದಕ್ಕೆ ಫಸ್ಟ್ನೇ ಆಪ್ಷನ್ನು ರೈಟ್ ರಾಂಗ್ ಅದು. ಆ ರೀತಿ ನೋಡಿದರೆ ನೀವು ಫಸ್ಟ್ನೇ ಆಪ್ಷನ್ ರಾಂಗ್ ಅಂದ ಕೂಡಲೇ ಆಪ್ಷನ್ ನೋಡಬೇಕು, ಇದರಲ್ಲಿ ಎ ಇದೆ ಹಂಗಂದ್ರೆ ರಾಂಗ್ ಬರಲ್ಲ ಇದು, ಇದರಲ್ಲೂ ಕೂಡ ಎ ಇದೆ ಇದು ಬರಲ್ಲ, ಇದರಲ್ಲೂ ಕೂಡ ಎ ಇದೆ ಬರಲ್ಲ. ಹಾಗಾದರೆ ಇದು ಒಂದೇ ಆಪ್ಷನ್ನು, ಬಿ ಒಂದೇ ರೈಟ್ ಆನ್ಸರ್. ಅವ್ನು ನಿನ್ನ ಹತ್ರ ಏನು ಕೇಳ್ತಿದ್ದಾನೆ ಅಂದರೆ ಪಶ್ಚಿಮ ಘಟ್ಟಗಳ ಬಗ್ಗೆ ಇವನಿಗೆ ಕಂಪ್ಲೀಟಾಗಿ ನಾಲೆಡ್ಜ್ ಐತೆ ಇಲ್ಲ ಅಂತ ಕೇಳ್ತಿದ್ದಾನೆ. ನಿತ್ಯ ಹರಿದ್ವರ್ಣ ಕಾಡುಗಳು ಪಶ್ಚಿಮ ಘಟ್ಟಗಳ ಪೂರ್ವ ಭಾಗದಲ್ಲಿ ಅಂತ ಇದೆ, ಬಟ್ ಪಶ್ಚಿಮ ಘಟ್ಟಗಳು ಪಶ್ಚಿಮ ಭಾಗದಲ್ಲಿ ಇರ್ತವೆ ಅನ್ನೋದು ನಿನಗೆ ಗೊತ್ತಿತ್ತಂದರೆ ಇದನ್ನ ರೈಟ್ ಮಾಡಿರ್ತೀಯ ನೀನು, ಓಕೆನಾ? ಈ ಥರ ಸ್ವಲ್ಪ ಸ್ವಲ್ಪ ಟ್ರಿಕ್ಕಿ ಮಾಡಿ ಕೇಳ್ತಿರ್ತಾನೆ, ಬಟ್ ರೆಗ್ಯುಲರ್ ಕ್ವಶನ್ಸು ಕೇಳ್ತಿರ್ತಾನೆ, ಓಕೆನಾ? ಇದು ಒಂದೊಂದು ಗೊತ್ತಿದ್ದರೆ ಸ್ವಲ್ಪ ಇದಕ್ಕೇನು ಬುಕ್ ಅಂತೆಂತ ಓದಲ್ಲ ಓದಬೇಕಂತ ಇಲ್ಲ, ಜಸ್ಟ್ ನಾಲೆಡ್ಜ್ ಇದ್ರೂ ಕೂಡ ಆನ್ಸರ್ ಮಾಡ್ಬೋದು. ಬಟ್ ಇಂಥ ಕ್ವಶನ್ಸ್ಗೆ ನಿನಗೆ ಹಂಡ್ರೆಡ್ ಪರ್ಸೆಂಟ್ ನಾಲೆಡ್ಜ್ ಬೇಕು. ಯಾವುದಪ್ಪ ಅಂದರೆ ನೋಡಿರಿ, ಯಾವುದು ತಪ್ಪಾಗಿದೆ ಅಂತ ಕೇಳಿದೆ. ತಪ್ಪಾಗಿದೆ ಅಂದರೆ ನಿಮಗೆ ನಾಲ್ಕು ಕ್ವಶನ್ಸ್ ಬಗ್ಗೆನೂ ನಿಮಗೆ ಆನ್ ಗೊತ್ತಿರ್ಬೇಕು ನಿಮಗೆ, ಅಂದರೆ ಕೂಡ ತಪ್ಪಾಗಿದೆ ಯಾವುದು ಅಂತ ಗೊತ್ತಾಗುತ್ತೆ. ಇಂಥವು ಇದ್ದಾಗ ಸ್ವಲ್ಪ ಎಚ್ಚರಿಕೆಯಿಂದ ನೋಡಬೇಕು. ತಪ್ಪಾಗಿರೋ ಕ್ವಶನ್ಸ್ ಅಂತ ಕೇಳಿದ್ರೆ ನಾಲ್ಕು ಆಪ್ಷನ್ ಕೊಟ್ಟಿರ್ತಾನೆ, ನಾಲ್ಕು ಆಪ್ಷನಲ್ಲಿ ನಾಲ್ಕಕ್ಕೆ ನಾಲ್ಕಕ್ಕೂ ಗೊತ್ತಿರ್ಬೇಕು ನಿನಗೆ. ಅಂದರೆ ನಾಲ್ಕಕ್ಕೆ ನಾಲ್ಕು ಗೊತ್ತಂದರೆ ಈ ತಪ್ಪಾಗಿದೆ ಒಂದು ಯಾವುದೋ ತಪ್ಪಾಗಿದೆ ಅಂತ ಹಾಕ್ತೀಯ, ಹಾಗಾದರೆ ಅದು ಯಾಕೆ ತಪ್ಪಂತ ನಿನಗೆ ಗೊತ್ತಿರಬೇಕು. ಇಲ್ಲ ಸರ್ ನನಗೆ ಏ ಇದು ಗೊತ್ತೇ ಇಲ್ಲ, ನನಗೆ ಇವತ್ತೇ ಫಸ್ಟ್ ನೋಡ್ತಿರೋದಂದರೆ, ಹಾಗಾದರೆ ಇವು ಮೂರು ಯಾಕೆ ರೈಟ್ ಅಂತ ನಿನಗೆ ಗೊತ್ತಿರ್ಬೇಕು ಫಸ್ಟ್.
ಇವು ಮೂರು ರೈಟ್ ಅಂತ ಗೊತ್ತಿರ್ಬೇಕು. ರೈಟ್ ಅಂತ ಗೊತ್ತಿದ್ರೆ ಆ ಇವು ಮೂರು ರೈಟ್ ಆದಮೇಲೆ ರೈಟ್ ಅಂತ ಪಕ್ಕ ಗೊತ್ತಿತ್ತಂದರೆ ನೀನು ಆಮೇಲೆ ಇದು ರಾಂಗ್ ಅಂತಂದು ತೆಗೆದು ಹಾಕ್ತೀಯ. ಓಕೆನಾ? ಇವು ಮೂರು ರೈಟ್ ಅಂತ ಗೊತ್ತಿರ್ಬೇಕಂದ್ರೆ ಇವು ರಾಂಗ್ ಅಂತ ತೆಗೆದಾಕ್ತೀಯ. ಇಲ್ಲಾಂದರೆ ಇದು ಪಕ್ಕ ಒಂದು ಯಾವುದೋ ಗೊತ್ತಿರುತ್ತೆ. ಈಗ ರಾಜಸ್ಥಾನವು ಅತಿ ಹೆಚ್ಚು ಕಚ್ಚಾ ತೈಲವನ್ನು ಉತ್ಪಾದಿಸುವ ರಾಜ್ಯವಾಗಿದೆ ಅಂತ, ಇದು ಅತಿ ಹೆಚ್ಚು ಕಚ್ಚಾ ತೈಲ ಉತ್ಪಾದಿಸುವ ರಾಜ್ಯ ಅಲ್ಲ ಅಂತ ನಿನಗೆ ಶೋರ್ ಶಾಟ್ ಗೊತ್ತಿದ್ರು ಕೂಡ ಆನ್ಸರ್ ಮಾಡ್ಬೋದು. ಹಾಗಿದ್ದಾಗ ತಪ್ಪಾಗಿದೆ ಅಂತ ಕೇಳಿದಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದರ ಬಗ್ಗೆ ಕಂಪ್ಲೀಟ್ ನಾಲೆಡ್ಜ್ ಇರಬೇಕು, ಆಯಿತಾ? ಆಮೇಲೆ ಇದ್ರದ್ದು ಕ್ವಶನ್ ಇಲ್ಲಿ ವಿನೋಬ ಭಾವೆ ಅಂತ ಹೇಳಿದ್ನಲ್ವ, ಇದ್ರದ್ದು ಭೂದಾನ ಚಳವಳಿ ವಿನೋಬ ಭಾವೆ ಇದು ಒಂದು ಗೊತ್ತಿದ್ರೆ ನೀವು ಆನ್ಸರ್ ಮಾಡ್ಬೋದು ಅಂದೆ. ಹಾಗಾದ್ರೆ ನೀವು ಕ್ಲಾಸಲ್ಲಿ ಹೇಳಿದಿರಿ ಆನ್ಸರ್ ಅಂದರೆ ಇಲ್ಲಿ ಹೇಳಿದ್ದೀನಿ ನೋಡ್ರಿ, ಅದೇ ವೀಡಿಯೋಸಲ್ಲೇ ಅವೆರಡೇ ವೀಡಿಯೋದಲ್ಲೇ ಬಂದಿರೋ ಕ್ವಶನ್ಸು. ಭೂದಾನ ಚಳವಳಿ ಇಲ್ಲಿದೆ ನೋಡಿ, ವಿನೋಬ ಭಾವೆ. ಇದನ್ನೆಲ್ಲ ಗಮನಿಸಿದ ಮಹಾತ್ಮ ಗಾಂಧೀಜಿಯವರು ಶಿಷ್ಯರಾದ ವಿನೋಬ ಭಾವೆಯವರು ತೆಲಂಗಾಣದ ಪೋಚಂಪಲ್ಲಿಯಲ್ಲಿ ಭೂರಹಿತ ಜನರಿಗೆ ಗಮನಿಸಿ ಭೂದಾನ ಚಳವಳಿಯನ್ನು ಪ್ರಾರಂಭಿಸ್ತಾರೆ ಅಂತ ಇದನ್ನು ಕೂಡ ಕ್ವಶನ್ಸಲ್ಲಿ ಹೇಳಿದೆ ನಾನು. ಓಕೆನಾ? ಇಷ್ಟು ಕ್ವಶನ್ಸು ಇವೆರಡೇ ವಿಡಿಯೋದಲ್ಲಿ ಕವರ್ ಆಗಿದ್ದಾವೆ. ಲ್ಯಾಂಡ್ ರಿಫಾರ್ಮ್ ಅಲ್ವಾ, ಇವೆರಡೇ ವಿಡಿಯೋದಲ್ಲಿ ಆಗಿದ್ದಾವೆ. ನೀವು ಯಾರು ನೋಡಿಲ್ಲ ಇನ್ನೂ ನೋಡ್ಕೋಬೇಕಂತ ಹೇಳ್ತಾ, ಹಾಗೆ ಕ್ಲಾಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಂ, ಆಮೇಲೆ ಈ ಪಿ ಡಿ ಎಫ್ ಎಲ್ಲಿ ಸಿಗುತ್ತೆ ಅಂದರೆ ನಾನು ಟೆಲಿಗ್ರಾಮ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ link ಹಾಕಿರ್ತೀನಿ. ಅಲ್ಲಿ ನಿಮಗೆ ಆ ಟೆಲಿಗ್ರಾಮ್ಗೆ Study zone ಅಂತಂದು ಟೆಲಿಗ್ರಾಮ್ ಮಾಡಿದ್ದೀನಿ, Study zone ಅಂತ ಟೆಲಿಗ್ರಾಮ್ ಚಾನಲ್ ಮಾಡಿದ್ದೀನಿ. ಅದರಲ್ಲೇ ಕೂಡ ನಿಮಗೆ ಇದರಲ್ಲಿ ಪಿ ಡಿ ಎಫ್ ಸಿಗುತ್ತೆ. ಉಳಿದಿದ್ದು ಎಲ್ಲ ಕ್ಲಾಸಸ್ಸು ಪಿ ಡಿ ಎಫ್ ಕೂಡ ಅಲ್ಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಕ್ಲಾಸ್ ಎಂಡ್ ಮಾಡ್ತಿದ್ದೇನೆ. ಇಲ್ಲಿವರೆಗೂ ನಾನು ಕ್ಲಾಸ್ ನೋಡಿದ್ರಿಗೆ thank you thank you very much ಅಂತ ಹೇಳ್ತಾ ಇಲ್ಲಿಗೆ ನಾನು ಕ್ಲಾಸ್ ಎಂಡ್ ಮಾಡ್ತಿದ್ದೇನೆ. Thank you thank you one and all.